T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಈ ದಿನ ವಿಶೇಷವಾಗಿ ಆರ್ಥಿಕವಾದಂತಹ ಜಂಜಾಟಗಳಿಂದ ತಾವು ನರಳಾಟ ಮಾಡಿ ಆ ಒಂದು ಬೇಸರದಲ್ಲೇ ತಾವು ದಿನಗಳನ್ನು ಕಳೀತಾ ಇದ್ದರೆ, ಹಾಗೆ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲ, ಮನೆಯಲ್ಲಿ ಯಾವುದಕ್ಕೂ ಸಹ ಹಣಕಾಸಿನ ವಿಷಯದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಮಕ್ಕಳ ಒಂದು ದುಡಿಮೆ, ನಿಮ್ಮ ಒಂದು ದುಡಿಮೆ ಯಾವುದಕ್ಕೂ ಸಹ ಸಾಲ್ತಾ ಇಲ್ಲ, ಸಾಲದಂತಹ ಹೊರೆಗಳು ಹೆಚ್ಚಾಗ್ಬೋದು, ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರ ಯಾವುದೇ ರೀತಿಯಲ್ಲಿ ನಡೀದೇನೆ ತಟಸ್ಥ ಆಗಿ ಅಲ್ಲಿ ಆರ್ಥಿಕವಾದಂತಹ ಸಫಲತೆ ಅನ್ನೋದು ಕಾಣದೇ ಇರತಕ್ಕಂಥ ಸಾಧ್ಯತೆಗಳು ಬಹಳಷ್ಟು ಜನಕ್ಕೆ ಈ ದಿನಮಾನಗಳಲ್ಲಿ ನಾವು ನೋಡ್ತಾ ಇರ್ತೇವೆ. ಮನುಷ್ಯನಿಗೆ ಒಂದು ಆಸೆ, ಹೋಗಿದ್ದ ಕಡೆ ಹಣ ಗಳಿಸ್ಬೇಕು, ಯಾವುದಾದ್ರೂ ಒಂದು ಸ್ವರೂಪವಾಗಿ ಬೆಳವಣಿಗೆ ಆಗಬೇಕು, ಆರ್ಥಿಕವಾಗಿ ಬಹಳಷ್ಟು ಎತ್ತರಕ್ಕೆ ತನ್ನ ಜೀವನದ ಯಶೋಗಾಥೆಯನ್ನು ಶುರು ಮಾಡಿಕೊಳ್ಬೇಕೆಂಬತಕ್ಕಂಥ ಒಂದು ಬಯಕೆ. ಹಾಗೆ ತಾನು ಮಾಡುವಂತಹ ಕಾರ್ಯ, ಕೆಲಸ, ವಿಚಾರ, ವ್ಯವಸ್ಥೆಗಳು ಕಷ್ಟಪಟ್ಟು ಶ್ರಮವಹಿಸು ಮಾಡ್ತಾ ಇರ್ತಾನೆ. ಎಲ್ಲ ಒಂದು ಕಡೆ ಅದೃಷ್ಟ, ದಾರಿದ್ರ್ಯ, ಕರ್ಮಕಾರಕವಾಗಿ ಯಾವುದಾದ್ರೂ ಒಂದು ಸ್ವರೂಪ ಬೆಂಬಿಡು ಬೆಂಬಿಡದೆ ಭಾಳಷ್ಟು ಸಮಸ್ಯೆ ಮಾಡ್ತಾ ಇದ್ದರೆ, ಹಾಗೆ ನಿಮ್ಮ ಹಣಕಾಸಿನ ಸ್ಥಿತಿ ಒಂದು ರೀತಿಯಲ್ಲಿ ಅಯೋಮಯವಾಗಿ ನಡೀತಾ ಇದ್ದರೆ ತಾವು ನಿತ್ರಾಣ ಸ್ಥಿತಿಗೆ ತಲುಪುವಂಥ ಒಂದು ಸಾಧ್ಯತೆ ಇರುತ್ತದೆ. ಧನಪ್ರಾಪ್ತಿ ಆಗಬೇಕು, ಹಣದ ವಹಿವಾಟು ಹೆಚ್ಚಾಗಬೇಕು, ನಿಮ್ಮ ಮನೆಯಲ್ಲಿ ಹಣಕಾಸು ತಿಜೋರಿಯಲ್ಲಿ ಬಂಧನ ಮಾಡಬೇಕು, ಹಾಗೆ ನಿಮ್ಮ ಸಮಯದಲ್ಲಿ ಕಷ್ಟಕ್ಕೆ ಆ ಹಣ ನಿಮಗೆ ಒದಗಬೇಕು, ಬೆಳಿಬೇಕೆಂಬತಕ್ಕಂಥ ಒಂದು ವಿಷಯ ಸಾಕಷ್ಟು ಜನರಿಗಿರ್ತದೆ. ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆ, ಯಾರು ಆರ್ಥಿಕವಾಗಿ ಈ ಒಂದು ರೀತಿಯಲ್ಲಿ ಸಮಸ್ಯೆಗಳಲ್ಲಿ ಸಿಲುಕಿದ್ದೀರ ಅಂಥವ್ರಿಗೆ ಈ ಪರಿಹಾರ ನಿಮಗೆ ವರದಾನವಾಗಿರುತ್ತೆ. ನಿಮ್ಮ ಸಂಕಷ್ಟಗಳು ಸಾವಿರ ಸ್ವರೂಪ ಇರ್ಬೋದು. ಆ ಒಂದು ಸಂಕಷ್ಟಗಳಿಗೆ ಹಣಕಾಸಿನ ಸ್ಥಿತಿ ಅನ್ನೋದು ಭಾಳಷ್ಟು ಉತ್ತೇಜನಕಾರಿಯಾಗಿರುತ್ತದೆ. ಆ ಸ್ಥಿತಿಯನ್ನು ತಲುಪಲಿಕ್ಕೆ ಹಣದ ಅವಶ್ಯಕತೆ ಇರೋದ್ರಿಂದ ಈ ಧನಪ್ರಾಪ್ತಿ ಮಂತ್ರವನ್ನು ತಾವು ಹೇಳಿಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಹಣಕಾಸಿನ ವ್ಯವಹಾರ ಹಾಗೆ ಆರ್ಥಿಕವಾದಂತಹ ಏನು ಬಿದ್ದೋಗಿದೆ, ನೆಲಕಚ್ಚಿದೆ, ವ್ಯಾವಹಾರಿಕವಾಗಿ ಹಣಕಾಸು ಬರ್ತಾ ಇಲ್ಲ ಅಂಥದ್ದು ಕೂಡ, ಹಾಗೆ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ಹಣಕಾಸಿನ ಒಂದು ವಿಷಯ ಒಂದು ಒಳ್ಳೆಯ ರೀತಿಯಲ್ಲಿ ನೆರವೇರಲಿಕ್ಕೆ ಆಕಸ್ಮಿಕವಾದಂತಹ ಧನಪ್ರಾಪ್ತಿ ಅಂಥದ್ದಾಗಿರ್ಬೋದು, ಹಾಗೆ ಎಲ್ಲ ಒಂದು ಕಡೆ ಸಿಕ್ಕಾಕೊಂಡಿರುತ್ತೆ, ಮಾಡಿದ ಕೆಲಸ ಆಗಿರ್ಬೋದು, ಯಾರಿಗೂ ಕೊಟ್ಟಿರೋದಾಗಿರ್ಬೋದು, ಆ ಹಣ ಸಕಾಲದಲ್ಲಿ ಬರದೆ ಸತಾಯಿಸ್ತಾ ಇರುತ್ತೆ, ಇವತ್ತು ನಾಳೆ ನಾಡಿದ್ದು ಅಂದ್ಕೊಂಡು ಅದನ್ನೂ ಸಹ ಅದನ್ನೂ ಸಹ ಸರಿಪಡಿಸ್ಕೊಂಡು ಈ ಹಣಕಾಸಿನ ಸ್ಥಿತಿ, ಒತ್ತಡ ಹಾಗೆ ಕಷ್ಟಗಳಿಂದ ಹೊರಬರಲಿಕ್ಕೆ ಈ ಒಂದು ತಂತ್ರ ನಿಮಗೆ ಬಹಳ ಅವಶ್ಯಕತೆ. ಹಾಗೆ ಮಾರ್ಗೋಪಾಯ, ಹಾಗೆ ನಿಮ್ಮ ಜೀವನದಲ್ಲಿ ಇದೊಂದು ಯಶೋಗಾಥೆಗೆ ಇದು ಸಹಕಾರಿ ನೀಡುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಇದನ್ನು ಹೊರತುಪಡಿಸಿ ಹೊಸದಾಗಿ ಏನೋ ಒಂದು ಉದ್ದಿಮೆ ಅಥವಾ ಯಾವುದಾದ್ರೂ ಒಂದು ಕೆಲಸವನ್ನು ಶುರು ಮಾಡಲಿಕ್ಕೆ ಬಯಸ್ತಾ ಇರ್ತೀರ, ಅಲ್ಲೂ ಕೂಡ ನಿಮಗೆ ಹಣಕಾಸಿನ ಪರಿಸ್ಥಿತಿ ಸರಿ ಇರೋದಿಲ್ಲ, ಬಂಡವಾಳ ಬರೋದಿಲ್ಲ, ಅಥವಾ ಯಾರೂ ಸಹ ಸಹಾಯ ಮಾಡೋರು ಇರೋದಿಲ್ಲ. ಇಂಥ ಸ್ಥಿತಿಯಲ್ಲೂ ಕೂಡ ಈ ಧನಪ್ರಾಪ್ತಿ ಮಂತ್ರ ಖಂಡಿತವಾಗಿ ನಿಮ್ಮ ಬಂಡವಾಳವನ್ನು ಒದಗಿಸಲಿಕ್ಕೆ, ಹಾಗೆ ಕೆಲವರಿಂದ ಸಹಾಯ ಪಡೀಲಿಕ್ಕೆ, ಹಣಕಾಸಿನ ಒಂದು ಏನು ಚಿಂತನೆಗಳಿದ್ದಾವೆ ಅದನ್ನು ಸರಿಪಡಿಸಲಿಕ್ಕೆ ಇದು ಬಹಳ ವಿಶೇಷವಾಗಿ ಒತ್ತನ್ನು ನೀಡುತ್ತೆ, ಮಾರ್ಗವನ್ನು ಕೊಡುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ನೋಡಿ, ಭಕ್ತರ ಸಂಕಷ್ಟಗಳನ್ನು ಬಹುಬೇಗನೆ ಈಡೇರಿಸ್ತಕ್ಕಂಥ ದೈವ ಶಿವ ಎಂಬುದಾಗಿ ಹೇಳುತ್ತೆ. ಎಲ್ಲವೂ ಸಹ ಶಿವಮಯವಾಗಿರ್ತಕ್ಕಂಥ ಒಂದು ಪ್ರಕೃತಿ ಇದು. ಆ ಶಿವನ ಅನುಗ್ರಹ ಇದ್ದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಮಹತ್ವದನ್ನೇ ಸಾಧಿಸ್ಬೋದು. ಹಾಗೆ ಸಂಕಷ್ಟಗಳು ಏನಿದ್ದಾವೆ, ತೊಂದರೆಗಳು, ಇದನ್ನೆಲ್ಲವನ್ನೂ ಸಹ ಸರಿಪಡಿಸ್ಕೊಂಡು ಜೀವನವನ್ನು ಮಾಡ್ಬೋದು. ಅಂತಹ ಈ ಶಿವ, ಆ ಶಿವನ ಸ್ವರೂಪವಾಗಿರ್ತಕ್ಕಂತಹ ಲಿಂಗಕ್ಕೆ, ಶಿವಲಿಂಗಕ್ಕೆ ತಾವು ಈ ಮಂತ್ರವನ್ನು bilva ಪತ್ರೆಯನ್ನು ಅರ್ಪಿಸುತ್ತಾ ನೂರ ಎಂಟು ಬಾರಿ ತಾವು ಪಠನೆ ಮಾಡ್ಬೋದಾಗಿದೆ. ಯಾವುದು ಬೆರಳು ಬೆರಳಿನ ಗಾತ್ರಕ್ಕಿಂತ, ಹೆಬ್ಬೆರಳಿನ ಗಾತ್ರಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ ಲಿಂಗವನ್ನು ತಂದು ಮನೆಯಲ್ಲಿಟ್ಟು ಸಹ ತಾವು ಪೂಜೆ ಮಾಡ್ಬೋದು. ಅಥವಾ ದೇವಸ್ಥಾನದಲ್ಲಿ bilva patre ಪತ್ರೆಯನ್ನು ನೀಡಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡ್ಬೋದು. ಇದನ್ನು ತಾವು ಸೋಮವಾರದ ದಿವಸ ಮಾಡೋದ್ರಿಂದ ಖಂಡಿತ ಇದರ ಒಂದು ವರ ಪ್ರಸಾದ ಕ್ಷಿಪ್ರವಾಗಿ ಪಡಿಬೋದು. ಹಾಗೆ ಶಿವನ ಸಾಕ್ಷಾತ್ಕಾರ, ಆತನ ದಯೆಯಿಂದ ಖಂಡಿತವಾಗಿ ಹಣಕಾಸಿನ ಒತ್ತಡ ಸ್ಥಿತಿ ಏನು ಚಿಂತಾಜನಕವಾಗಿದೆ ಅದರಿಂದ ಹೊರಗಡೆ ಬಂದು ಜೀವನವನ್ನು ಸಕ್ಷಮವಾಗಿ ಕಟ್ಕೊಳ್ಳುವಂಥ ಒಂದು ವರದಾನ ಈ ಮಂತ್ರಕ್ಕಿದೆ. ಹಾಗಾಗಿ ಆ ಶಿವನಲ್ಲಿ ನಂಬಿಕೆ ಇಟ್ಟು, ಭಕ್ತಿಯನ್ನಿಟ್ಟು, ಶ್ರದ್ಧೆಯನ್ನಿಟ್ಟು ಆ ದೈವದ ಮೊರೆ ಹೋಗಿ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ನಿಮಗೆ ವರದಾನ ಇದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಹ್ರೀಂ ಶ್ರೀಂ ಠಂ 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 ನಮೋ ಭಗವತೆ ಮಮ ಸರ್ವ ಕಾರ್ಯಾಣಿ ಸಾಧಯ ಸಾಧಯ ಮಾಂ ರಕ್ಷ ರಕ್ಷ ಶೀಘ್ರಂ ಮಾಂ ಧನೀನಂ ಕುರು ಕುರು ಫಟ್ ಶ್ರಿಯಾಂ ದೇಹಿ ಮಮ ಪತ್ತಿ ನಿವಾರಾಯ ನಿವಾರಾಯ ಸ್ವಾಹ.
ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ಇದು. ನಾನು ಇನ್ನೊಮ್ಮೆ ಹೇಳ್ತೀನಿ, ಸರಿಯಾಗಿ ಆಲಿಸಿ ಕೇಳಿಸ್ಕೊಳ್ಳಿ. ಓಂ ಹ್ರೀಂ ಶ್ರೀಂ ಠಂ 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 ನಮೋ ಭಗವತೆ ಮಮ ಸರ್ವಕಾರ್ಯಾಣಿ ಸಾಧಯ ಸಾಧಯ ಮಾಂ ರಕ್ಷ ರಕ್ಷ ಶೀಘ್ರಂ ಮಾಂ ಧನೀನಂ ಕುರು ಕುರು ಫಟ್ ಶ್ರಿಯಾಂ ದೇಹಿ ಮಮಾಪತ್ತಿ ನಿವಾರಾಯ ನಿವಾರಾಯ ಸ್ವಾಹ. ಬಹಳ ಸುಲಭವಾಗಿರ್ತಕ್ಕಂಥ ಈ ಮಂತ್ರ ಸ್ವರೂಪವನ್ನು ಯಾವುದಾದ್ರೂ ಒಂದು ಶಿವನ ದೇಗುಲಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಕುತ್ಕೊಂಡು ಸೋಮವಾರ ದಿವಸ ಒಂದು ನೂರ ಎಂಟು ಬಾರಿ ಜಪ ಮಾಡ್ತಕ್ಕಂಥ ಒಂದು ಸಮಯವನ್ನು ನೀಡಿ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ಬೇಡ ಅಥವಾ ದೇವಸ್ಥಾನಕ್ಕೆ ಹೋಗಲಿಕ್ಕೆ ತೊಂದರೆ, ಸಮಯ ಇಲ್ಲ ಅನ್ನೋರು ಮನೆಯಲ್ಲೇ ತಾವು ಶುಚಿರ್ಭೂತರಾಗಿ ಸೋಮವಾರ ದಿವಸ ಈ ಹೆಬ್ಬೆರಳಿನ ಗಾತ್ರಕ್ಕಿಂತ ಚಿಕ್ಕದಾಗಿರ್ತಕ್ಕಂತಹ ಒಂದು ಲಿಂಗವನ್ನು ತೆಗೆದುಕೊಂಡು, ಶಿವಲಿಂಗವನ್ನು ತೆಗೆದುಕೊಂಡು ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾ ತಾವು ಈ ಮಂತ್ರ ಸ್ವರೂಪವನ್ನು ಹೇಳ್ಕೊಳ್ಬೋದಾಗಿದೆ. ಮಂತ್ರ ಸ್ವರೂಪವನ್ನು ಯಾವುದಾದ್ರೂ ದಿಕ್ಕಿಗೆ ಕುತ್ಕೊಂಡು ಹೇಳ್ಬೋದಾಗಿದೆ. ಇಂಥ ದಿಕ್ಕನ್ನೋದಿಲ್ಲ, ಇಂಥ ಸಮಯ ಅನ್ನೋದಿಲ್ಲ, ಇಂಥದ್ದೇ ಒಂದು ವಿಷಯ ಅನ್ನೋದಿಲ್ಲ, ಏನಿಲ್ಲ. ಬರೀ ಒಂದು ಸೋಮವಾರ ದಿವಸ ಈ ಒಂದು ಸ್ಥಿತಿಯನ್ನು, ಈ ಒಂದು ವಿಷಯವನ್ನು ತಾವು ತಮ್ಮ ಒಂದು ಸಮಯವನ್ನು ನಿಗದಿಪಡಿಸಿ ಮಾಡಿಕೊಂಡೋಗಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ದಿವ್ಯ ಪ್ರಭೆ ಅನ್ನೋದು ಬೆಳಗುತ್ತೆ, ಧನದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ. ಆ ಶಿವನ ಒಂದು ಸಹಕಾರ, ಆ ಒಂದು ಏನು ಭಕ್ತಿಯ ಭಾವನೆಯಿಂದ ಏನು ಮಾಡ್ತೀರ ತಾವು ಈ ಪೂಜಾದಿಗಳನ್ನು, ತಂತ್ರಾದಿಗಳನ್ನು ಅಥವಾ ಅನುಷ್ಠಾನಾದಿಗಳನ್ನು, ಖಂಡಿತವಾಗಿ ಆ ಶಿವನ ದಯೆಯಿಂದ ಸರ್ವ ರೀತಿಯಾದಂಥ ಬಾಧೆ ಹಣಕಾಸಿನ ವಿಷಯದಲ್ಲಿ ಅನುಭವಿಸ್ತಾ ಇರೋದು, ಇದರಿಂದ ಹೊರಗಡೆ ಬಂದು ಜೀವನವನ್ನು ಕಟ್ಕೊಳ್ತೀರಾ, ಖಂಡಿತ ಆರ್ಥಿಕವಾಗಿ ಬೆಳಿತೀರಾ, ಗೆಲ್ತೀರಾ, ಮುಂದೆ ಹೋಗ್ತೀರಾ. ಚಿಂತೆ ಮಾಡ್ತಕ್ಕಂಥದ್ದು ಬೇಡ. ಖಂಡಿತ ಮಾಡಿ ನೋಡಿ ವೀಕ್ಷಕರೇ. ಸಾಕಷ್ಟು ಪರಿಹಾರಗಳನ್ನು ಈ ಹಿಂದೆ ಕೂಡ ತಿಳಿಸಿದ್ದೀನಿ. ಖಂಡಿತ ನಿಮಗೆ ಯಾವುದು ಒಪ್ಪುತ್ತೆ, ಯಾವುದು ಸಲ್ಲುತ್ತೆ ಮಾಡ್ತಾ ಇರಿ. ಖಂಡಿತ ನೀವು ನಿಮ್ಮಲ್ಲೇ, ನಿಮ್ಮ ಮನೆಯಲ್ಲೇ, ನಿಮ್ಮ ಸ್ಥಳದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. ಅಂತಹ ಅದ್ಭುತವಾದಂಥ ಮಂತ್ರವಿಧಾನ ಇದಾಗಿದೆ. ಖಂಡಿತ ಆ ಶಿವ ನಿಮ್ಮನ್ನು ಕಾಪಾಡಲಿ, ಉದ್ಧಾರ ಮಾಡಲಿ, ಏಳಿಗೆ ಮಾಡಲಿ, ಹಣಕಾಸಿನ ಸ್ಥಿತಿಯನ್ನು ಸರಿಪಡಿಸುವ ಹಾಗೆ ವರದಾನ ಕೊಡಲಿ ಎಂಬುದಾಗಿ ನಾನು ಒಂದು ಆಶಯವನ್ನು ಇಡ್ತಾ ಈ ಒಂದು ಸ್ವರೂಪವನ್ನು ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಈ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಭಾಳಷ್ಟು ಸಮಸ್ಯೆಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಸಾಲದಂಥದ್ದು, ಮತ್ತು ಈ ಬೇರೆ ಬೇರೆ ಪೀಡನೆಗಳಿರ್ಬೋದು, ಅಥವಾ ಕೆಲಸ ಸಿಗೋದಿಲ್ಲ, ಕೆಲಸ ಮಾಡಿದ್ರು ದುಡ್ಡು ಬರೋದಿಲ್ಲ, ಇಂಥದ್ದೆಲ್ಲ ಇರ್ತದೆ. ಆ ಒಂದು ವಿಷಯಕ್ಕೂ ಸಹ ಇದು ಬಹಳ ವಿಶೇಷವಾಗಿ ಫಲಪ್ರದವಾಗಿರ್ತಕ್ಕಂಥ ಸ್ವರೂಪ ಈ ಮಂತ್ರ ಇದಾಗಿದೆ. ಧನಪ್ರಾಪ್ತಿಗಾಗಿ ಬಹಳ ಬಲಿಷ್ಠವಾಗಿರ್ತಕ್ಕಂತಹ, ಬಹಳ ಒಂದು ಅನುಕೂಲಕರವಾಗಿರ್ತಕ್ಕಂತಹ ತಂತ್ರವಿಧಾನವನ್ನೇ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ.
ಮತ್ತು ನಿಮಗೆ ಏನಾದರೂ ಈ ಜ್ಯೋತಿಷ್ಯ ಅಥವಾ ತಂತ್ರಾಧಾರಿತವಾದಂಥ ಸಮಸ್ಯೆಗಳಿದ್ದಾಗ ಖಂಡಿತವಾಗಿ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ ಅಥವಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಿಳಿಸುವಂತಹ ಪ್ರಯತ್ನ ನಮ್ಮಿಂದ ಸಾಗ್ತಾ ಇರುತ್ತೆ. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ. ಅಲ್ಲಿಯೂ ಕೂಡ ತಾವು ಭೇಟಿಯಾಗ್ಬೋದು ಅಥವಾ ದೂರದವರು ಫೋನಿನ ಮುಖಾಂತರ ಕೇಳ್ಕೊಳ್ಬೋದಾಗಿದೆ. ಹಾಗೆ ನಿಮ್ಮ ಒಂದು ಸಮಸ್ಯೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿದ್ರು ಕೂಡ ಅದ್ರ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನ ನಮ್ಮಿಂದ ನಡೆದಿರುತ್ತೆ. ಖಂಡಿತ ನಿಮ್ಮ ಒಂದು ಅನಿಸಿಕೆಯನ್ನು ತಿಳಿಸ್ತಾ ಇರಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.